ಈ ದಿನ ಒಂದು ವಿಶೇಷವಾದ ದೇವಾಲಯದ ಬಗ್ಗೆ ಹೇಳ್ತೀನಿ. ಅದೇನಪ್ಪ ಅಂದರೆ ಶ್ರೀ aprameyaSwamy ದೇವಾಲಯ. ಅದಕ್ಕಿಂತ ಮುಂಚೆ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಮಾಡಿ. ಪ್ರಿಯ ಬಂಧುಗಳೇ, ಶ್ರೀ aprameyaSwamy ದೇವಾಲಯ DoddaMalluru. ರಾಜಧಾನಿ ಬೆಂಗಳೂರಿಂದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿಗೆ ಹೋಗುವ ದಾರಿಯಲ್ಲಿ ಪುರಾತನವಾದ ಅಪ್ರ ಶ್ರೀ aprameyaSwamy ದೇವಾಲಯವಿದೆ. ಇದು ಶ್ರೀ ವೈಷ್ಣವ ಪರಂಪರೆಗೆ ಸೇರಿದ್ದಾಗಿದೆ. ಪುರಾಣಗಳ ಆಧಾರದಂತೆ ಅಪ್ರಮೇಯ ಸ್ವಾಮಿಯ ವಿಗ್ರಹವು ಚತುರ್ಯುಗ ಮೂರ್ತಿಯಾಗಿರುತ್ತದೆ. ಅಪ್ರಮೇಯ ಸ್ವಾಮಿಯನ್ನು ಶ್ರೀರಾಮನು ಪೂಜಿಸಿದ ಕಾರಣ ರಾಮಾಪ್ರಮೇಯ ಎಂದು ಕರೆಯುತ್ತಾರೆ. ಕ್ರಿಸ್ತಶಕ ನಾನ್ನೂರನೇ ಇಸವಿಯಲ್ಲಿ ವಿಜಯಪಾಲ ರಾಜನು ಈಗಿನ ದೇವಸ್ಥಾನದ ಮುಖ್ಯವಾದ ಭಾಗವನ್ನು ನಿರ್ಮಿಸಿದನು. ಕ್ರಿಸ್ತಶಕ ಒಂಬತ್ತು ಹತ್ತನೇ ಶತಮಾನದಲ್ಲಿ ಚೋಳ ರಾಜರು ಜೀರ್ಣೋದ್ಧಾರ ಮಾಡಿದರು. ಪ್ರತಿ ವರ್ಷ ರಥೋತ್ಸವ ದಿನದಂದು ಸೂರ್ಯನು ತನ್ನ ಕಿರಣಗಳನ್ನು ಅಪ್ರಮೇಯ ಸ್ವಾಮಿಯ ಪಾದದಿಂದ ಶಿರದವರೆಗೆ ಸ್ಪರ್ಶಿಸುತ್ತಾನೆ. ದೇವಸ್ಥಾನದ ನೈಋತ್ಯ ಭಾಗದಲ್ಲಿ ಸುಮಾರು ಹದಿಮೂರನೇ ಶತಮಾನದಲ್ಲಿ ಸ್ಥಾಪಿಸಿರುವ ಶ್ರೀ ಮಹಾಲಕ್ಷ್ಮಿ ಅರವಿಂದವಲ್ಲಿ ಅಮ್ಮನವರ ಸನ್ನಿಧಿ ಇದೆ. ದೇವಾಲಯದ ಹಿಂಭಾಗದಲ್ಲಿ ಅಂಬೆಗಾಲು ಶ್ರೀಕೃಷ್ಣನ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಶ್ರೀ purandara Dasaru ಕ್ರಿಸ್ತಶಕ ಹದಿನೈದು ಹದಿನಾರನೇ ಶತಮಾನದಲ್ಲಿ ಇಲ್ಲಿಗೆ ಬಂದು ದೇವರನ್ನು ದರ್ಶಿಸಿ ಅಳವಡಿ ಆಡಿಸಿದಳಯಶೋದ ಜಗದೋದ್ಧಾರನ ಎಂಬ ಜಗತ್ ಪ್ರಸಿದ್ಧವಾದ ಕೀರ್ತನೆಯನ್ನು ರಚಿಸಿದ್ದಾರೆ. ವಂದನೆಗಳು. ಈ ವಿಡಿಯೋವನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸರ್ವ ಜನ ಸುಖಿನೋ ಭವಂತು. ಅಪ್ರಮೇಯ ಶ್ರೀ aprameyaSwamy ದೇವಸ್ಥಾನ ಮಳ್ಳೂರು, channapatna ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಬರ್ತದೆ. ಅದ್ರ ಬಗ್ಗೆ ಒಳ್ಳೆ ಕರ್ನಾಟಕ ಸರ್ಕಾರ ಶಾಸನ ಹಾಕಿದೆ. ಶ್ರೀ aprameyaSwamy ದೇವಸ್ಥಾನ ಮಳ್ಳೂರು. ಗ ತಲಕಾಡು ಗಂಗರ ಕಾಲದಲ್ಲಿ ನಿರ್ಮಿತಿಯಾದ ಈ ದೇವಾಲಯವನ್ನು ಚೋಳರ ಸೇನಾಧಿಪತಿಯಾದ ಅಪ್ರಮೇಯನು ಬಹಳವಾಗಿ ಜೀರ್ಣೋದ್ಧಾರವನ್ನು ಮಾಡಿಸಿದ. ಇಲ್ಲಿನ ಆದಿದೈವ ಶ್ರೀರಾಮ. ಅಪ್ರಮೇಯ ಹೆಸರಿನಿಂದ ಶ್ರೀರಾಮಾಪ್ರಮೇಯನೆಂದೇ ಕರೆಯಲಾಗುತ್ತದೆ. ಈ ವಿಗ್ರಹವು ಚಕ್ರ ಮತ್ತು ಶಂಖಗಳನ್ನು ಹಾಗೂ ಅಭಯ ಮತ್ತು ಪದ್ಮವನ್ನು ಹೊಂದಿದೆ. ಈ ಲಕ್ಷಣವಿರುವ ವಿಗ್ರಹವು ವಾಸ್ತವವಾಗಿ ಜನಾರ್ದನ ಮೂರ್ತಿಯಾಗಿದೆ. ಈ ದೇವಾಲಯವು ಗರ್ಭಗೃಹ, ಸುಖನಾಸಿ ಮತ್ತು ನವರಂಗಗಳನ್ನು ಒಳಗೊಂಡಿದೆ. ಬೃಹತ್ತಾದ ಪ್ರಾಕಾರ ಗೋಡೆ ಇದ್ದು ದೊಡ್ಡ ರಾಜಗೋಪುರವನ್ನು ಹೊಂದಿದೆ. ನವರಂಗದಲ್ಲಿ ಅಷ್ಟಭುಜಾಕೃತಿಯ ಕಂಬಗಳು, ರಾಮಾಯಣದ ಚಿತ್ರದ ಸಾಲುಗಳು ಇದ್ದು ಬಲುಮಟ್ಟಿಗೆ ವಿಜಯನಗರದ ಕಾಲದ್ದಾಗಿದೆ. ಪ್ರಾಕಾರ ಗೋಡೆಯ ಒಳಗೆ ಸುತ್ತಲೂ ಅನೇಕ ಸಣ್ಣ ಗಾತ್ರದ ಗರ್ಭಗುಡಿಗಳಿದ್ದು ಅವುಗಳಲ್ಲಿ ಶ್ರೀ ವೈಷ್ಣವ ಸಂತರಾದ ನಮ್ಮಾಳ್ವಾರ್, ತಿರುಮಂಗೈ ಆಳ್ವಾರ್, ಕೂರತ್ತಾಳ್ವಾರ್ ಮುಂತಾದ ವಿಗ್ರಹಗಳಿವೆ. ಗರ್ಭಗುಡಿಯೊಂದರಲ್ಲಿ ಇರುವ ಹದಿನೇಳನೇ ಶತಮಾನದ ಶೈಲಿಯಲ್ಲಿರುವ ಬೆಣ್ಣೆ ಮುದ್ದೆಯನ್ನು ಹಿಡಿದುಕೊಂಡಿರುವ ಅಂಬೆಗಾಲು ಕೃಷ್ಣನ ವಿಗ್ರಹವು ಅತ್ಯಾಕ್ಷ ಅತ್ಯಾಕರ್ಷಕವಾಗಿದೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕಣ್ಣು ನಾರಾಯಣ ಅಂತ ದಣ ಬಂದು.
ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ AprameyaSwamy ದೇವಸ್ಥಾನ, ಬೆಣ್ಣೆ ಕೃಷ್ಣ ದೇವಸ್ಥಾನ ನೋಡಿ. channapatna ತಾಲೂಕು ರಾಮೇಶ್ವರ ರಾಮನಗರ ಜಿಲ್ಲೆ ಬರುವಂಥ ಜಾಗ. ಎಷ್ಟು ಚೆನ್ನಾಗಿದೆ ನೋಡಿ, ಡೋರ್ ಎಷ್ಟು ಹಳೆ ಕಾಲದ್ದು ನೋಡಿ ಹೆಂಗಿದೆ ಇದು ದೇವಸ್ಥಾನ. ರಂಗಣ ನೋಡಿ, ಮೇಲೆಲ್ಲ ಹೆಂಗ್ ಕಟ್ಟಿದೆ ಕಲ್ಲಿನಿಂದಲೇ ಚೋಟ್ರು ಹೆಂಗ್ ಕಟ್ಟಿದ್ದಾರೆ ನೋಡಿ. ಇದು ಮೂಲ ವಿಗ್ರಹ ಬಿಡತ್ತೆ ಎಲ್ಲ ನೋಡಿ. ಹ್ಮ್ ನೋಡಿ, ಆದಷ್ಟು ಒಂಚೂರು ಝೂಮ್ ಮಾಡಿ ಹಿಡಿತೀನಿ ದೇವರ ನೋಡಿ, ಹಿಡಿದಿದ್ದೀನಿ, ತೋರಿಸ್ತೀನಿ ನೋಡಿ ಹೆಂಗಿದೆ ನೋಡಿ. ನಾನು ಔಟ್ ಸೈಡಲ್ಲಿ ಹೋಗ್ತಾ ಇದ್ದೀನಿ, ಒಂದು ಹೆಂಗಿದೆ ನೋಡಿ. ಒಂದ್ಸಲ ಬಂದು ವಿಸಿಟ್ ಕೊಡಿ AprameyaSwamy ದೇವಸ್ಥಾನ. ಕಲ್ಲು ನೋಡಿ, ಡೋರ್ ಕಲ್ಲಿನಿಂದ ದ್ವಾರ ಬಾಗಿಲು ಎಷ್ಟು ಚೆನ್ನಾಗಿದೆ. ಸರಿ, ಓಕೆ, ಧನ್ಯವಾದಗಳು. ನೋಡಿ ಒಂದ್ಸಲ ಬಂದು AprameyaSwamy ನೋಡಿ.
ಆಗ್ಲಿ ಅಂತ ಕಟ್ತಾರೆ.
ಈಗ ಆರ್ಸ್ಕೊಂಡ್ ಹೋಗ್ಬೇಕವ್ರು.
ಇವಾಗ ಒಂದ್ ವರ್ಷ.
ಮೂದೇವಿ ಇದೇ ದೇವಸ್ಥಾನ ಮೂದೇವಿ ಎಷ್ಟು ಎಷ್ಟು ಅದ್ಭುತವಾಗಿದೆ ನೋಡಿ. ದೇವರು ನೋಡಿ, ಇನ್ನೂ ತೆಗ್ದಿಲ್ಲ, ಎಷ್ಟು ಇದಾಗಿದೆ ನೋಡಿ. ದೇವಸ್ಥಾನ ನೋಡಿ, ನೋಡಿ ಎಲ್ಲ ಜನ ಎಲ್ಲ ಹೋಗ್ತಿದ್ದಾರೆ. ಇದೊಂದು ವಿಶೇಷತೆ ಪ್ರಸಾದದಿಂದ ನಮನ ಸಾಧ್ಯ ಸದ ತವಂತಿಂ ಕ್ರಮ ವೀಕ್ಷಣೆ ಮಾಡಿ. ಹೆಂಗಿದೆ ನೋಡಿ ದೇವಸ್ಥಾನ ನೋಡಿ, ಒಳಗಡೆ ನೋಡಿ ಹೆಂಗಿದೆ ಇದು ದೇವಸ್ಥಾನ. ರಂಗಣ ನೋಡಿ, ಮೇಲೆಲ್ಲ ಹೆಂಗ್ ಕಟ್ಟಿದೆ ಕಲ್ಲಿನಿಂದಲೇ ಚೋಟ್ರು ಹೆಂಗ್ ಕಟ್ಟಿದ್ದಾರೆ. ಸರಿ, ಓಕೆ, ಧನ್ಯವಾದಗಳು. ನೋಡಿ ಒಂದ್ಸಲ ಬಂದು AprameyaSwamy ನೋಡಿ.
ಆಗ್ಲಿ ಅಂತ ಕಟ್ತಾರೆ.
ಈಗ ಆರ್ಸ್ಕೊಂಡ್ ಹೋಗ್ಬೇಕವ್ರು.
ಇವಾಗ ಒಂದು ವರ್ಷ.